ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಿಮ್ಮನ್ನ ಬೆಂಗಳೂರು ಹತ್ರನೇ ಇರುವಂಥ ಒಂದು ಒಳ್ಳೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಆಲ್ರೆಡಿ ನೀವು ತಮ್ಮನೇಲೆಲ್ಲ ನೋಡಿರ್ತೀರಾ, ರಾಮೋಹಳ್ಳಿ ಅಂತ ಬರುತ್ತೆ ನೋಡಿ, ಮೈಸೂರು ಬೆಂಗಳೂರು ರೋಡಲ್ಲಿ ರಾಮೋಹಳ್ಳಿ ಅಂತ ಸಿಕ್ಕತ್ತೆ. ಒಳಗಡೆ ಹೋಗ್ಬೇಕು ಸ್ವಲ್ಪ. doddaaladamara ಅಂತ ಎಲ್ಲರಿಗೂ ಗೊತ್ತಿರೋದು, doddaaladamara ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಸುಮಾರು ಜನ ನೋಡಿರ್ತೀರಾ, ನೋಡಿಲ್ಲ ಅಂತಂದರೆ ಖಂಡಿತ ಹೋಗಿ ದೇ ಒಳ್ಳೆ ದೇವಸ್ಥಾನ ನೋಡ್ಕೊಂಡು ಬರ್ಬೋದು. mukthinaga ಸ್ವಾಮಿ ದೇವಸ್ಥಾನ ಅಂತ ಇದು ಸುಮಾರು ಜನಕ್ಕೆ ಎಲ್ಲರಿಗೂ ಗೊತ್ತಿರುತ್ತೆ, ಸುಮಾರು ಜನ ಹೋಗಿರ್ತೀರ. ನಾನು ಫಸ್ಟ್ ಟೈಮ್ ಹೋಗಿದ್ದು. ಯಾಕೆ ಅಂತಂದರೆ ನಮ್ಮ ತಾಯಿ ಈ ಇಲ್ಲಿ ಇದು ಒಂದು ವಿಶೇಷತೆ ಎಲ್ಲ ಕೇಳಿ ಹೋಗ್ಬೇಕು ಅಂತ ಅರ್ಸ್ಕೊಂಡಿದ್ರಂತೆ. ಅವ್ರು ಬಂದಿದ್ದರಿಂದ ಹೋಗಬೇಕು ಅಂತ ಹೇಳಿದರು. ಅವ್ರ ಜೊತೆ ಹೋಗಿದ್ರಿಂದ ನಮಗೂ ಒಂದು ದೇವ್ರ ದರ್ಶನ ಮಾಡುವಂಥ ಯೋಗ ಸಿಕ್ತು. suvarnachannel ನಲ್ಲಿ ನೀವೆಲ್ಲ ನೋಡಿರ್ತೀರ, sihikahichandru ಅವರು bombatbojana ನಡೆಸ್ಕೊಡ್ತಾರಲ್ಲ, ಅದರಲ್ಲಿ ಒಂದು ಎಪಿಸೋಡ್ ಬರುತ್ತೆ gowriamma ಅವ್ರದ್ದು. ಅವ್ರ ಅಡುಗೆ ಮನೆಯಲ್ಲಿರೋ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಸಿಂಪಲ್ಲಾಗಿ ಹೆಂಗೆ ನಮ್ಮ ಆರೋಗ್ಯನ ವೃದ್ಧಿ ಮಾಡ್ಕೋಬೋದು, ಕೆಟ್ಟೋಗಿರೋ ಆರೋಗ್ಯನೂ ಕೂಡ ಸರಿ ಮಾಡ್ಕೋಬೋದು ಅನ್ನೋದನ್ನ ತೋರಿಸ್ತಾರೆ. ಯಾವುದೇ ಒಂದು ಜಾಸ್ತಿ ಅಲ್ಲಿಂದ ತರಬೇಕು ಇಲ್ಲಿಂದ ತರಬೇಕು ಸೌ ಸಾಮಾನುಗಳನ್ನ ಅದನ್ನು ನಾವು ಔಷಧಿ ಥರ ಪ್ರಿಪೇರ್ ಮಾಡೋಕ್ಕೆ ಟೈಮ್ ತಗೊಳುತ್ತೆ, ಅವೆಲ್ಲ ಏನಿಲ್ಲ. ಸಿಂಪಲ್ ಇಂಗ್ರೀಡಿಯೆಂಟ್ಸು, ನಾವು ದಿನ ದಿನ ಉಪಯೋಗಿಸೋ ಅಂಥ ತರಕಾರಿ, ಸೊಪ್ಪು, ಈ ಥರ ಈ ಪ ಸ ಮಸಾಲ ಪದಾರ್ಥಗಳನ್ನ ಮೇ ಧನಿಯಾ, ಜೀರಿಗೆ ಇವೆಲ್ಲ ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯನ ಹೆಂಗೆ ಕಾಪಾಡ್ಕೋಬೋದು ಅನ್ನೋದನ್ನು gowriamma ತಿಳಿಸ್ತಾರೆ. ಸುಮಾರು ಜನ ಅವ್ರಿಗೆ ಫ್ಯಾನ್ ಇದ್ದಾರೆ, ಅದರಲ್ಲಿ ನಾನು ಕೂಡ ಒಬ್ಬಳು. ಅವ್ರು ಮ ಕೆಲವರು ಕೆಲವು ನೋಡಿ ಇದೇ ದೇವಸ್ಥಾನ ನೋಡ್ತಾ ಹೋಗಿ ಹಂಗೆ ಹೇಳ್ತೀನಿ. ಏನು ಅಂತಂದರೆ, ನಾ ಒಬ್ಬೊಬ್ಬರು ಕೈಗುಣ ಹೆಂಗೆ ಅಂತಂದರೆ, ಔಷಧಿಗಿಂತ ಅವ್ರು ಸಾಂತ್ವನ ಮಾಡೋ ರೀತಿ, ಅವ್ರು ಎಕ್ಸ್ಪ್ಲೈನ್ ಮಾಡೋ ರೀತಿ, ಹೇಳೋ ರೀತಿಲೇ ಅರ್ಧ ಕಾಯಿಲೆ ವಾಸಿ ಆಗ್ಬಿಡುತ್ತೆ. ಅವ್ರು ಧೈರ್ಯ ಕೊಡೋ ರೀತಿ ಅದೆಲ್ಲ. ಹಾಗೆ ಈ gowriamma ಅವ್ರು ಮಾತಾಡಬೇಕಾದ್ರೂ ಅಷ್ಟೇ, ನೀವು ಎಷ್ಟೋ ಜನ ಅಬ್ಸರ್ವ್ ಮಾಡಿಬೇಕಾದ್ರೆ ಅವ್ರದ್ದೊಂದು ಚಾನಲ್ ಕೂಡ ಇದೆ ಗೌರಿಯಮ್ಮಂದು. ಅವರು ಮಾತಾಡೋ ರೀತಿ, ಅವರು ಹೇಳೋಂಥ ಮನೇಲೇ ಸಿಕ್ಕುವಂಥ ಪದಾರ್ಥಗಳಲ್ಲಿ ನಮ್ಮ ಆರೋಗ್ಯನ ಯಾವ ರೀತಿ ನಾವು ಸರಿ ಮಾಡ್ಕೋಬೋದು ಅಂತ ಹೇಳೋ ರೀತಿ, ಅದರಲ್ಲೇ ನಮ್ಗೆ ಅರ್ಧ ಮನಸ್ಸು ಸಮಾಧಾನ ಆಗ್ಬಿಡುತ್ತೆ. ಇವಾಗ ನಾನು ಎಲ್ಲ ಕಡೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಕಡೆ ನಾವು ಆಸ್ಪತ್ರೆಗೆ ಒಂದು ತೋರ್ಸೋಕ್ಕೆ ಅಂತ ಹೋದರೆ ಒಂದು ಹತ್ತು ಟೆಸ್ಟ್ಗಳು ಮಾಡಿಸಿ ನಮ್ಮನ್ನೊಂದು ಸ್ವಲ್ಪ ಭಯ ಬೀಳಿಸಿ ಒಂದು ಹತ್ತು ಕಡೆ ಹತ್ತಾರು ಕಡೆ ಓಡಾಡಿಸಿ ಆ ಬ್ಲಡ್ ಟೆಸ್ಟು, ಈ ಸ್ಕ್ಯಾನಿಂಗು, ಈ ಅದು ಇದು ಅಂತ ಮಾಡಿಸ್ತಾರೆ. ಅದು ಏನು ಅಂತ ನಮಗೆ ನಿಜವಾಗ್ಲೂ ಒಂದು ದ್ವಂದ್ವದಲ್ಲೇ ಜೀವನ ಕಳೀತಾ ಇರೋವಂಥದ್ದು ಸುಮಾರಷ್ಟು ಜನ. ಅಂಥದ್ರಲ್ಲಿ ಕೆ ನಾನು ಆವಾಗಲೇ ಹೇಳಿದ್ನಲ್ಲ, ಕೆಲವರು ಮಾತು ಕೆಲವೊಬ್ಬರು ಮಾತಾಡೋ ರೀತಿ, ಸಾಂತ್ವನ ಹೇಳೋ ರೀತಿಲೇ ನಮ್ಗೆ ಅರ್ಧ ಸಮಾಧಾನ ಆಗಿರುತ್ತೆ ಅಂತ. ಹಂಗೇನೆ ಗೌರಿಯಮ್ಮನ ಮಾತುಗಳು ಕೇಳ್ತಾಯಿದ್ರು ಕೂಡ ನಾವು ಇಷ್ಟೊಂದು ಈಸಿಯಾಗಿ ನಮ್ಮ ಆರೋಗ್ಯನ ನಾವು ಸರಿ ಮಾಡ್ಕೋಬೋದಲ್ವಾ ಅಂತ ನಾವು ಮಾಡ್ಕೋಬೋದು. ಹಾಗೆ ಮುಂದಕ್ಕೆ ನೋಡ್ತಾ ಹೋಗಿ ಅಲ್ಲಿ ಯಾವ ಥರ ಬಂದಿದ್ರು ಗೌರಿಯಮ್ಮನ ನೋಡೋಕ್ಕೆ ಏನು ಪ್ರೊಸೀಜರು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ದೇವಸ್ಥಾನ ಅಂತೂ ತುಂಬ ದೊಡ್ಡದಾಗಿದೆ ರೀ, ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ದೊಡ್ಡದಾಗಿದೆ ದೇವಸ್ಥಾನ ಅಂತ ಅಂದ್ಬಿಟ್ಟು. ಕೇಳಿದ್ದೆ ಹೆಸರನ್ನ, ಆದರೆ ಇಷ್ಟೊಂದೆಲ್ಲ ವಿಶಾಲವಾಗಿದೆ ಅಂತ ಖಂಡಿತ ಗೊತ್ತಿರಲಿಲ್ಲ. ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ದ ಕಾರಣ ಹೋಗಿದ್ರಿಂದ ಅವರಿಂದ ನಮಗೂ ಒಳ್ಳೆ ದರ್ಶನ ಭಾಗ್ಯ ಸಿಕ್ತು. ನೋಡಿ, ಉಗ್ರ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಮತ್ತು ಗಣಪತಿ ಮತ್ತು ಮಹದೇಶ್ವರ ಮತ್ತು ಅಮ್ಮನವರು ಎಲ್ಲ ಇದ್ದಾರೆ ಪ್ರಾಂಗಣದಲ್ಲಿ. ಅಲ್ಲಲ್ಲೇ ಗಿಡಗಳನ್ನೆಲ್ಲ ಬೆಳೆಸ್ತಾ ಇದ್ದಾರೆ. ಇನ್ನೊಂದು ಎರಡು ವರ್ಷದಲ್ಲಿ ಇದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಮಾತ್ರ. ಒಂದು ಒಳ್ಳೆ ಯಾತ್ರಾ ಸ್ಥಳ ಆಗಿ ಈಗ ಆಲ್ರೆಡಿ ಆಗಿದೆ. ಅಂದರೆ ಇನ್ನೊಂದು ಸ್ವಲ್ಪ ಇನ್ನೂ ಕನ್ಸ್ಟ್ರಕ್ಷನ್ ಲೆವೆಲೆಲ್ಲ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ಎಲ್ಲ ಅದೆಲ್ಲ ಆಗ್ಬಿಟ್ಟ ಮೇಲಂತೂ ಇದು ಒಂದು ಒಳ್ಳೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಅದಕ್ಕೆಲ್ಲ ಹೋಗೋಕ್ಕಾಗಲ್ಲ, ತೀರಾ ದೂರ ಅಂತ ವಯಸ್ಸಾದವ್ರಿಗೆ, ಟೈಮ್ ಇಲ್ಲದೆ ಇದ್ದವ್ರಿಗೆಲ್ಲ ನಾವು ಇಲ್ಲೋಗಿ ನೋಡಿ ಪೂಜೆಗಳು ಅಲ್ಲೆಲ್ಲ ಏನೇನು ಪೂಜೆಗಳು ಮಾಡ್ತಾರೆ ಕೆಲವೊಂದು ಅಲ್ಲೇ ಬೋರ್ಡಲ್ಲಿ ಹಾಕಿದ್ರು. ನಾ ಸರ್ಪದೋಷ ಅದು ಇದು ಎಲ್ಲ ಕೆಲವೊಂದು ಸಂಬಂಧಪಟ್ಟಿದ್ದು ಇದಕ್ಕೆ ನಾಗಪ್ಪಂಗೆ ಪೂಜೆಗಳಿರುತ್ತಲ್ಲ ಅದೆಲ್ಲ ಇದೆ. ಮುಂಚೆನೇ ಸೇವಾ ಕೌಂಟ್ರಲ್ಲಿ ನಾವು ಫೋನ್ ನಂಬರ್ ಇರುತ್ತೆ, ಅಲ್ಲಿ ತಗೊಂಡು ಬರೆಸ್ಬೇಕು. ಹಂಗೇ ಗೌರಿ ಅಮ್ಮನ್ನ ಹೋಗಿ ನಾವು, ಇದು ಅಮ್ಮನವ್ರದ್ದು ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಮೇಯ್ನು ಮುಕ್ತಿನಾಗನ ದೇವ ಮುಕ್ತಿನಾಗಪ್ಪಂದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಲೋ ಇಲ್ಲ, ವೀಡಿಯೋ ಆಗಲಿ ಫೋಟೋ ಆಗಲಿ. ಆದರೆ ಅದನ್ನು ನೀವು ಒಂದು ಕ್ಷಣ ಹಿಂಗೆ ಹೋಗಿ ನಾಗಪ್ಪನ ನೋಡಿದ ತಕ್ಷಣ ನೀವು ಒಂದು ಅಟ್ಲೀಸ್ಟ್ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸು ನಿಂತ್ಕೊಂಡು ನೋಡಬೇಕು ಅಂತ ಅನಿಸುತ್ತೆ. ಇನ್ನೂ ಜಾಸ್ತಿ ಅನಿಸುತ್ತೆ, ಆದರೆ ಜನ ಬರ್ತಾ ಇರ್ತಾರಲ್ವ. ನೋಡಿ, ಪ್ರತಿಯೊಂದು ಕಲ್ಲಿನಲ್ಲೂ ನಾಗಪ್ಪನ ಕೆತ್ತಿದ್ದಾರೆ. ಆ ಕಪ್ಪು ಕಲ್ಲು ಶಿಲೆಯಲ್ಲಿ ಕೆತ್ತಿರೋವಂಥದ್ದು ನಾಗಪ್ಪ ಹದಿನೆಂಟು ಅಡಿ ಅಡಿ ಇರೋವಂಥದ್ದು ನೋಡಿ, ಇದೇ ಥರ ಇದೆ. ಆದರೆ ಹದಿನೆಂಟು ಅಡಿ ಇದೆ ನೋಡಿ. ಅದನ್ನು ನೋಡ್ತಾ ಇದ್ದರೆ ಮೈ ಜುಮ್ ಅನಿಸುತ್ತೆ ನಿಜವಾಗ್ಲೂ. ಏನೋ ಒಂಥರ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ನೀವು ಖಂಡಿತ ಬೆಂಗಳೂರು ಸುತ್ತಮುತ್ತ ಇರೋರಾಗಿರ್ಬೋದು ಅಥವಾ ಹೊರಗಡೆ ದೂರ ದೂರಿಂದ ನೋಡ್ತಿರೋರಾಗಿರ್ಬೋದು, ಬೆಂಗಳೂರಿಗೆ ಬಂದರೆ ಖಂಡಿತ ಇಲ್ಲಿ ವಿಸಿಟ್ ಮಾಡಿ. ರಾಮೋಹಳ್ಳಿ mukthinaga temple ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಈಸಿಯಾಗಿ ನೀವು ಹೋಗ್ಬಿಟ್ಟು ಬರ್ಬೋದು. ಆಟೋ ಅಥವಾ ಕ್ಯಾಬ್ ಮುಖಾಂತರ ಹೋಗ್ಬಿಟ್ಟು ಬರ್ಬೋದು. ತುಂಬ ದುಡ್ಡು ಏನೂ ಆಗಲ್ಲ ಬೆಂಗಳೂರಿಂದ, ಆಯಿತಾ. ನಾನು ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ. ಆಮೇಲೆ ಕೆಲವೊಂದು ಪೂಜೆಗಳು ನಾಗಪ್ಪಂಗೆ ಸಂಬಂಧಪಟ್ಟಿದ್ದು ಅಷ್ಟು ದೂರ ಹೋಗಿ ಪೂಜೆ ಮಾಡ್ಸೋಕ್ಕಾಗಲ್ಲ ಅನ್ನೋರು ಇಲ್ಲಿ ಪೂಜೆ ಮಾಡಿಸ್ಬೋದು. ಆಮೇಲೆ ಇನ್ನೊಂದೇನು ಅಂತಂದರೆ ಮೇಯ್ನು ನಾನು ಹೇಳಿದ್ನಲ್ಲ ಆಗಲೇ, gowriamma ಅವ್ರು ಅಲ್ಲೇ ಇರ್ತಾರೆ. ಈಗ ಅವರೇ ಇಲ್ಲಿ ಧರ್ಮಾಧಿಕಾರಿ ಆಗಿರುವಂಥದ್ದು gowriamma ಅಂತೆ, ಗೌರಿ ಅಮ್ಮನವರೇ. ನನಗೆ ಅದು ಗೊತ್ತಿರಲಿಲ್ಲ. ಇವಾಗ ಇಲ್ಲಿಗೆ ದೇವಸ್ಥಾನಕ್ಕೆ ಹೋದ್ಮೇಲೆ ನಿನ್ನ ನಾನು ಇವನ್ನೆಲ್ಲ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಆಶ್ಲೇಷ ಬಲಿ, ಕಾಳಸರ್ಪ ಶಾಂತಿ, ಸಾಮೂಹಿಕ ನಾಗ ಪ್ರತಿಷ್ಠೆ, ತುಳುವ ಷಷ್ಠಿ ಮತ್ತು ಮಹಾಕಾಳ ಸರ್ಪ ಶಾಂತಿ ಇದೆ, ಇದೆಲ್ಲ ಪೂಜೆ ಇರುತ್ತಂತೆ. ಮುಂಚೆನೇ ಹೆಸರು ಬರೆಸ್ಬೇಕು. ಅದರಲ್ಲೇ ಇನ್ನೂ ತುಂಬ ತುಂಬ ಬಿಸಿಲಿತ್ತು ನಾವು ಹೋಗಿದ್ದ ಟೈಮಲ್ಲಿ. ನೋಡಿ, ಮುಕ್ ನಾನು ತುಂಬ ಆರಾಧನೆ ಮಾಡುವಂಥ ಸಾಯಿಬಾಬಾ ಅವರೂ ಇದ್ದರು. ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ ಗೌರಿ ಅಮ್ಮ.
ಇವರೇ ಅಲ್ಲಿ ಧರ್ಮಾಧಿಕಾರಿ. ಒಂಚೂರು ಮಕ್ಳು ಗಲಾಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಹೊರಗಡೆ. ಅವರೇ ಅಲ್ಲಿ ಇಲ್ಲಿ ಧರ್ಮಾಧಿಕಾರಿ. ನೋಡಿ, ಅಟ್ಲೀಸ್ಟು ಮೂರು ತಿಂಗಳು ಮುಂಚೆ ನಾವು ಹೋಗ್ಬಿಟ್ಟು ಹೆಸರು ಬರ್ಸ್ಬಿಟ್ಟು ಬಂದರೆ ನಾವು ಗೌರಿ ಅಮ್ಮನವ್ರನ್ನ ನೋಡಬೇಕು ಅಂತ ನಮಗೆ ಮೂರು ತಿಂಗಳ ಒಳಗಡೆ ಅಥವಾ ಆ ಮೂರು ತಿಂಗಳು ಆದಮೇಲೂ ಆದರೂ ಆಗ್ಬೋದು. ಜನಸಂಖ್ಯೆ ಹೆಂಗಿರುತ್ತೆ ಹಂಗೆ ನಮ್ಗೆ ಆ ಥರ ಅಪಾಯಿಂಟ್ಮೆಂಟ್ ಸಿಕ್ಕುವಂಥದ್ದು ಗೌರಿ ಅಮ್ಮನ್ನ ನಾವು ಮೀಟ್ ಮಾಡೋಕ್ಕೆ. ಅಷ್ಟು ಜನ ಅವರ ಒಂದು ಕೊಡೋ ಹೇಳೋ ಅಂಥ ಒಂದು ಔಷಧಿ, ಒಂದು ಆಯುರ್ವೇದಿಕ್ ಆಗಿರ್ಬೋದು ಅಥವಾ ಈ ನೋಡಿ ಇವರೇ gowriamma ಎಲ್ಲರಿಗೂ ಗೊತ್ತಿರುತ್ತೆ. ಅವ್ರು ಅಡುಗೆ ಮನೆಯಲ್ಲೇ ಉಪಯೋಗಿಸುವಂಥ ತರಕಾರಿ ಪದಾರ್ಥಗಳನ್ನ ಯಾವ ರೀತಿ ಅಂದರೆ ಎಲ್ಲ ನಮ್ಗೆ ಸಿಗುವಂಥ ಪದಾರ್ಥಗಳೇ ಇರುತ್ತೆ, ಆದರೆ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ ಅಲ್ವಾ. ಅದನ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕೊಡ್ತಾರೆ. ಅಲ್ಲಿ ನಾನೊಂದಷ್ಟು ಜನನ ಕೂಡ ಮಾತಾಡಿಸ್ದೆ. ಅವ್ರಿಗೆ ಸ್ವಲ್ಪ ಕೆಲವ್ರಿಗೆ ಕಣ್ಣೊಂದೇನೋ ಪ್ರಾಬ್ಲಮ್ ಇತ್ತಂತೆ, ಇನ್ನು ಕೆಲವ್ರಿಗೆ ಮಂಡಿ ನೋವಿತ್ತಂತೆ. ಅವರೆಲ್ಲ ಇಲ್ಲಿಗೆ ಬಂದು ತೋರಿಸಿದ್ಮೇಲೆ ವಾಸಿ ಆಯ್ತಂತೆ, ಆರೋಗ್ಯವಾಗಿದ್ದಾರಂತೆ, ಅದನ್ನು ಹೇಳಿದ್ರು ಅವರು. ಹಾಗೇನೆ ನೋಡಿ ಇಲ್ಲೆಲ್ಲ ಕೆಲವೊಬ್ಬರು ಪೂಜೆ ಮಾಡ್ಸೋಕೆ ಬಂದಿದ್ದರು. ಆಮೇಲೆ ಇಲ್ಲಿ ಇಷ್ಟು ನೋಡಿ ಈ ಥರ ಹಣ್ಣು, ಇದು ಒಂಥರ ಚೆನ್ನಾಗಿರುತ್ತೆ ರೀ ತಿಂದರೆ ಸ್ವೀಟ್ ಸ್ವೀಟಾಗಿ. ಇದ್ರ ಹೆಸ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನನಗೆ ಗೊತ್ತಾಗಲಿಲ್ಲ ಇದ್ರ ಹೆಸ್ರು ಏನು ಅಂತ ಗೊತ್ತು, ಆದರೂ ಇವಾಗ ಹೇಳೋಕ್ಕೆ ಬಾಯಿಗೆ ಬರ್ತಾ ಇಲ್ಲ. ದಯವಿಟ್ಟು ಪ್ಲೀಸ್ ಯಾರಾದರೂ ನೋಡ್ತಿರೋರ್ಗೆ ಗೊತ್ತಿದ್ದರೆ ಈ ಹಣ್ಣಿನ ಹೆಸ್ರೇನು ಅನ್ನೋದನ್ನು ತಿಳಿಸಿ. ಆ ಮಾವಿನಕಾಯಿ ಮತ್ತು ಅಲ್ಲಲ್ಲೇ ಈ ಥರ ಹೂಗಳು ಮತ್ತು ಹಣ್ಣು ಎಲ್ಲ ಗಿಡನೂ ಈಗ ಹಾಕ್ತಾ ಇದ್ದಾರೆ. ಅದನ್ನೆಲ್ಲ ಕ ನಾನು ಹೇಳಿದ್ನಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೆರಡು ವರ್ಷ ಅದೊಳಗಡೆ ಎಲ್ಲ ಕಂಪ್ಲೀಟ್ ಆಗುತ್ತೆ ಅನಿಸುತ್ತೆ. ಆವಾಗ ಹೋದರೆ ಇನ್ನೂ ನೋಡೋಕ್ಕೆ ಕಣ್ಣಿಗೆ ಹಬ್ಬ ಅಂತಲೇ ಅನ್ ನಾನು ಅಂದ್ಕೊಂಡಿದ್ದೀನಿ. ಆಮೇಲೂ ಒಂದು ಸರಿ ಹೋಗಬೇಕು, ಒಂದೆರಡು ಮೂರು ವರ್ಷ ಆದಮೇಲೆ ಇನ್ನೊಂದು ಸರಿ ಹೋಗಬೇಕು. ಅಂದರೆ ಸಂಜೆ ಹೊತ್ತು ಹೋದರೆ ಈವ್ನಿಂಗ್ ಟೈಮ್ ಬೆಂಗಳೂರಲ್ಲಿರೋರೇ ಆದರೆ ಸಂಜೆ ಹೊತ್ತು ಹೋದರೆ ಒಳ್ಳೆ ಪ್ರಶಾಂತವಾದ ವಾತಾವರಣ ವಾತಾವರಣದಲ್ಲಿ ಕಾಲನ ಕಳ್ಕೊಂಡು ಬರ್ಬೋದು. ಒಳ್ಳೆ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ನೋಡಿ ಇನ್ನೂ ಕನ್ಸ್ಟ್ರಕ್ಷನ್ ಲೆವೆಲ್ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ಅನ್ನಲ್ಲ ಅಲ್ಲೆಲ್ಲ ಕಾರ್ಯ ನಡೀತಾ ಇತ್ತು. ಇನ್ನು ನಮ್ಮ ಅಕ್ಕ, ನಮ್ಮಮ್ಮ, ನಾನು ಮೂರು ಜನ ಹೋಗಿದ್ದಂಥದ್ದು. ನೋಡಿ ದೊನ್ನೆಲಿ ಪ್ರಸಾದ ಕೊಡ್ತಾಯಿದ್ರು, ಪುಳಿಯೋಗರೆ ತುಂಬ ಚೆನ್ನಾಗಿತ್ತು ಇದು. ಇದು ದಾಸೋಹನೂ ಇರುತ್ತೆ ಇಲ್ಲಿ, ಅಂದರೆ ಅನ್ನ ಸಂತರ್ಪಣೆ. ಅದು ಮಂಗಳವಾರ ಮತ್ತು ಶನಿವಾರ ಇರುತ್ತಂತೆ, ಎರಡು ದಿವಸ. ಇನ್ನು ಮಿಕ್ಕಿದ ಟೈಮಲ್ಲಿ ಅಲ್ಲಿ ಪೂಜೆಗಳು ಕೊಟ್ಟಿರ್ತಾರಲ್ಲ ಅವ್ರದ್ದು, ಅವ್ರಿಗೆ ಊಟ ಪೂಜೆ ಮಾಡಿಸ್ತಾ ಇರ್ತಾರಲ್ಲ ಅವ್ರಿಗೆಲ್ಲ ಊಟ ಇರುತ್ತೆ. ನೋಡಿ ಮಾವಿನಕಾಯಿ ಮರ ಸುತ್ತ ಎಲ್ಲ ಪ್ರಶಾಂತವಾಗಿದೆ. ನೋಡ್ತಾ ಇದ್ರೆ ನಾವು ಬೆಂಗಳೂರೊಳಗಡೆ ಇದ್ದೀವಿ ಅಂತಲೇ ಅನ್ಸಲ್ಲ, ಯಾವುದೋ ನಾವು ಹೊರಗಡೆ ಹೋಗ್ತೀವಲ್ವ, ಸುಬ್ರಹ್ಮಣ್ಯ, ಧರ್ಮಸ್ಥಳ, ಈ ಥರ ಹೊರಗಡೆ ಹೊರನಾಡು, ಆ ಥರ ಆ ಥರದ್ದೊಂದು ಫೀಲಿಂಗ್ ಬರುತ್ತೆ. ಒಂಥರ ಮನ್ಸಿಗೆ ಶಾಂತಿ ಸಿಕ್ಕತ್ತೆ. ಇದನ್ನು ಸುಬ್ರಹ್ಮಣ್ಯ ಶಾಸ್ತ್ರಿ ಅಂತ ಒಬ್ಬರು ಕನಸಲ್ಲಿ ದೇವರು ಬಂದು ನಾಗಪ್ಪ ಹೇಳಿತ್ತಂತೆ, ನನ್ನ ನಾನು ಇಲ್ಲೇ ಸುತ್ತಮುತ್ತ ಇದ್ದೀನಿ, ನನ್ನ ಪ್ರತಿಷ್ಠಾಪನೆ ಮಾಡು ಅಂತ. ಅವರು ಸುಬ್ರಹ್ಮಣ್ಯ ಶಾಸ್ತ್ರಿ ನಾನೊಬ್ಬ ಸಾಮಾನ್ಯ ಮನುಷ್ಯ, ನನ್ನ ನನ್ನ ಕೈಲಿ ಇದೆಲ್ಲ ಸಾಧ್ಯನಾ ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ರಂತೆ. ಆದರೂ ಪದೇ ಪದೇ ಕನಸಲ್ಲಿ ಬಂದು ನಿನ್ನ ಕೈಯಿಂದನೇ ಕಾರ್ಯ ಆಗಬೇಕು, ಇಲ್ಲೇ ಇದ್ದೀನಿ ನಾನು, ನನ್ನ ನನ್ನ ಇಲ್ಲೇ ನೀನು ಇದು ಮಾಡಬೇಕು, ಸ್ಥಾಪನೆ ಮಾಡಬೇಕು ಅಂತ ಹೇಳಿದಾಗ ಬಂದು ನೋಡಿದಾಗ ಅಲ್ಲಿ ಅವ್ರ ಕಣ್ಣೆದುರಿಗೆ ಈ ಜಾಗಕ್ಕೆ ಬಂದು ನೋಡಿದಾಗ ಹದಿನೆಂಟು ಅಡಿ ಸರ್ಪ ಕಾಣಿಸ್ಕೊತಂತೆ ಅವ್ರಿಗೆ. ಕಾಣಿಸ್ಕೊಂಡು ಮುಂದೆ ಹೋಯ್ತಂತೆ. ಆವಾಗ ಇವರು, ಓಹೋ ಇದು ದೇವರೇ ನಡೆಸ್ಕೊಡ್ತಾನೆ, ನಂದೇನು ಇಲ್ಲ, ನನ್ನ ಮುಖಾಂತರ ಆಗಬೇಕು ಅಂತ ಹೇಳಿರೋವಂಥದ್ದು ಅಷ್ಟೇ ಅಂತನ್ಬಿಟ್ಟು ಆವಾಗ ಅವರು ಧೈರ್ಯ ಮಾಡಿಕೊಂಡು ಸ್ಟಾರ್ಟ್ ಮಾಡಿದಂಥದ್ದು. ಎರಡು ಸಾವಿರದ ಐದನೇ ಇಸ್ವಿಲಿ ಪ್ರತಿಷ್ಠಾಪನೆ ಆಗಿರುವಂಥದ್ದಂತೆ ಇದು ನಾಗ ನಾಗಪ್ಪ ಹದಿನೆಂಟು ಅಡಿ. ಅವ್ರು ಯಾವುದು ಹದಿನೆಂಟು ಅಡಿ ಸರ್ಪ ಅವ್ರ ಕಣ್ಣೆದುರು ಕಾಣಿಸ್ಕೋತೋ ಅದೇ ಹದಿನೆಂಟು ಅಡಿ ನಾಗಪ್ಪನ ಅವರು ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸಿರುವಂಥದ್ದಂತೆ. ನೀವು ಮಿಸ್ ಮಾಡದೆ ಹೋಗಿ ನೋಡಿ. ಇದು ನಾನು ಗೌರಿ ಅಮ್ಮನವ್ರ ಬಾಯಿಂದನೇ ಕೇಳಿದ್ದಂಥ ಒಂದಷ್ಟು ಮಾತು. ಅಲ್ಲಲ್ಲಿ ಒಂದು ಏನಾದ್ರು ನಾನು ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನಗೆ ಗೊತ್ತಿರೋಷ್ಟನ್ನು ನಾನು ಅವ್ರ ಬಾಯಿ ಅವ್ರದ್ದು ಅವ್ರು ಹೇಳಿರೋ ವೀಡಿಯೋನ ನೋಡಿಬಿಟ್ಟು ನಾನು ಇಷ್ಟನ್ನು ತಿಳ್ಕೊಂಡೆ. ಯಾಕೆ ಅಂತಂದರೆ ನಾನು ಎಲ್ಲರೂ ಹೋಗ್ಬೇಕಾದ್ರೆ ತಿಳ್ಕೊಂಡು ಹೋಗಬೇಕು ಅನ್ನೋದೊಂದು, ಅಥವಾ ಹೋದ್ಮೇಲಾದರೂ ಅಲ್ಲಿ ಬಗ್ಗೆ ತಿಳ್ಕೊಬೇಕು ಅನ್ನೋದೊಂದು ನನಗೊಂಥರ ಆಸಕ್ತಿ ಇದೆ. ಅದಕ್ಕೋಸ್ಕರ ನನಗಿಷ್ಟು ಗೊತ್ತಾಗಿದೆ. ಇನ್ನು ಮುಂದೆ ಮುಂದಕ್ಕೆ ಗೌರಿ ಅಮ್ಮನ್ನ ನಮ್ಮ ಅಕ್ಕ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾಳೆ, ಅವ್ರಿಗೆ ಇನ್ನು ಮೂರು ತಿಂಗಳು ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಅವಾಗ ಹೋದಾಗ ಇನ್ನೊಂದಷ್ಟು ಏನಾದ್ರು ಅವ್ರ ಜೊತೆ ಮಾತಾಡುವಂಥ ಅವಕಾಶ ಸಿಕ್ಕಿದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ಹೋಗಿ ನೀವು mukthinaga ಅಂತಂದರೆ ನಮ್ಮ ಕಷ್ಟಗಳಿಗೆಲ್ಲ ಮುಕ್ತಿ ಸಿಕ್ಕತ್ತೆ, ಒಳ್ಳೆ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ಅಂತ ಗೌರಿ ಅಮ್ಮನೇ ಹೇಳಿದ್ದಾರೆ. ನೀವು ಎಲ್ಲ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ. ಸ್ವಲ್ಪ ಅಲ್ಲಿ ಪೂಜೆಗಳೆಲ್ಲ ಇರುತ್ತೆ ನೋಡಿ. ಇದೇ ಪಿಕ್ಚರ್ ಹಾಕಿದ್ದೀನಿ, ಇದೇ ಥರ ಸೇಮ್ ಇರುವಂಥದ್ದು. ಆದರೆ ನಾವು ಡೈರೆಕ್ಟಾಗಿ ನೋಡೋಕ್ಕೂ ಈ ಥರ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಹಂಗೆ ಬರ್ತಾ ಒಂದು ಫಂಕ್ಷನ್ ಇತ್ತು, ಅಲ್ಲಿ ಬಾಳೆ ಎಲೆ ಊಟದ ಬಂದಿದ್ದು ಮಧ್ಯ, ಅಲ್ಲೋಗಿ ಊಟ ಮಾಡಿಕೊಂಡು ಬಂದಿದ್ದಂಥದ್ದು ಒಬ್ಬಟ್ಟಿನ ಊಟ. ಯಾಕೆಂತಂದರೆ ಇಲ್ಲಿ ಶ್ ಇಲ್ಲಿ ಮಂಗಳವಾರ ಮತ್ತು ಶನಿವಾರ ಇರುತ್ತೆ, ಪೂಜೆ ಮಾಡಿಸೋರಿಗೆ ದಿನ ಇರುತ್ತೆ. ಹಾಗೇನೆ ನೀವೆಲ್ಲ ಖಂಡಿತ ಒಂದ್ಸರಿ ಮಿಸ್ ಮಾಡದೆ ಈ ಜಾಗಕ್ಕೆ ಹೋಗ್ಬಿಟ್ಟು ಬನ್ನಿ. ತುಂಬ ದೂರ ಏನಾಗಲ್ಲ ಬೆಂಗಳೂರಿನಲ್ಲಿರೋರಿಗೆ, ಅಥವಾ ಬೆಂಗಳೂರಿಗೆ ಬಂದರೂ ಕೂಡ ಹೊರಗಡೆ ಊರಿಂದ ಇದನ್ನು ಹೋಗಿ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಿ. ತುಂಬ ವಿಶೇಷವಾದಂಥ ಸ್ಥಳ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ಕಾರ.